ಇನ್ನು ಚಿಕ್ಕಮಗಳೂರು ಸಂಸ್ಕೃತಿ ಬಗ್ಗೆ ಮಾತಾಡಿದ್ದಾರೆ. ವಿಶೇಷವಾಗಿ ಚಿಕ್ಕಮಗಳೂರು, ಮಲೆನಾಡಿನ ಕರಾವಳಿ ಜನ, ನಮ್ಮಲ್ಲಿ ಏಕವಚನದ ಪ್ರಯೋಗವೇ ಕಡಿಮೆ. ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಮಾತಾಡಿದರೆ ನಾವು ಉರುಳೆ ಹಾಕೊಂಬಿಡ್ತೀವಿ. ಯಾಕೆಂದರೆ ನಾವು ಆ ಭಾಷೆ ನಮಗೆ ಬರೋದೇ ಇಲ್ಲ. ನಮಗೆ ಅಲ್ಲಿ ಸಹಜ ಭಾಷೆ, ಅಲ್ಲಿ ಸಹಜವಾಗಿ ಪ್ರೀತಿಯಿಂದ ಮಾತಾಡೋ ಭಾಷೆ ನಮಗದು ಆ ಶಬ್ದಗಳೇ ನಮಗೆ ಕಷ್ಟದ ಕೆಲಸ. ನಾನು ಹೇಗಿದ್ದೀನಿ ಅನ್ನೋದನ್ನ ಚಿಕ್ಕಮಗಳೂರು ಜನರಿಗೆ ಗೊತ್ತಿದೆ. ಉಳಿದವರು ಅವ್ರ ಟ್ರ್ಯಾಕ್ ರೆಕಾರ್ಡ್ ಏನು, ನನ್ನ ಟ್ರ್ಯಾಕ್ ರೆಕಾರ್ಡ್ ಏನು ಅನ್ನೋದು ಚಿಕ್ಕಮಗಳೂರು ಜನರಿಗೆ ಗೊತ್ತಿದೆ. ನಾನು ಸೈದ್ಧಾಂತಿಕ ವಿಷಯ ಬಂದಾಗ, ಜನರ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ಕಠೋರವಾಗಿ ಮಾತಾಡ್ತೀನಿ. ಆದರೆ ಕೆಟ್ಟ ಹೃದಯ ಇರೋನಲ್ಲ. ನನ್ನ ಕಟುವಾದ ಮಾತು ಅದು ಜನರ ಕಷ್ಟಕ್ಕೆ ಸ್ಪಂದಿಸಬೇಕು ಅನ್ನೋ ಸಂದರ್ಭದಲ್ಲಿ, ರಾಷ್ಟ್ರಹಿತದ ಪ್ರಶ್ನೆ ಬಂದಾಗ ಮಾತು ಕಟುವಾಗಿರುತ್ತೆ. ಇವತ್ತಿನವರೆಗೂ ಯಾರಿಗೂ ನಾನು ಕೆಟ್ಟದ್ದು ಮಾಡಿಲ್ಲ, ಕೆಟ್ಟದ್ದು ಬಯಸೂ ಇಲ್ಲ. ಹಾಗಾಗಿ ನಾನು ಯಾರಿಗೂ ಕೆಟ್ಟದ್ದು ಬಯಸೋದಿಲ್ಲ. ನನಗೆ ಯಾಕೆ ಕೆಟ್ಟದ್ದು ಬಯಸಿರೋ ನಂಗೆ ಗೊತ್ತಿಲ್ಲ. ನಮ್ಮ ರಾಜಕೀಯ ವಿರೋಧಿಗಳು ಕೂಡ ನನ್ನನ್ನು ಕೆಟ್ಟ ಮನುಷ್ಯ ಅಂತ ಚಿಕ್ಕಮಗಳೂರಲ್ಲಿ ಅಂದಿಲ್ಲ. ರಾಜಕೀಯವಾಗಿ ವಿರೋಧ ಮಾಡಿದ್ದಾರೆ, ಆದರೆ ರವಿ ಕೆಟ್ಟ ಮನುಷ್ಯ ಅಂತ ಅಂದಿಲ್ಲ. ಆದರೆ ಈಗ ಇವರೆಲ್ಲ ಸಂಸ್ಕೃತಿ ಬಗ್ಗೆ ಮಾತಾಡಿದ್ದಾರೆ. ಚಿಕ್ಕಮಗಳೂರಿನ ಸಂಸ್ಕೃತಿ ಮತ್ತು ನನ್ನ ಸಂಸ್ಕೃತಿ ಎರಡು ಕೆಟ್ಟ ಸಂಸ್ಕೃತಿ ಅಲ್ಲ. ನನ್ನ ಟ್ರ್ಯಾಕ್ ರೆಕಾರ್ಡನ್ನು ಚಿಕ್ಕಮಗಳೂರು ಜನ ನೋಡಿದ್ದಾರೆ, ನಿಮ್ಮ ಟ್ರ್ಯಾಕ್ ರೆಕಾರ್ಡನ್ನ ನಿಮ್ಮ ಭಾಗದ ಜನ ನೋಡಿದ್ದಾರೆ. ನಾನು ಜನರಿಗೆ ಬಿಡ್ತೀನಿ ಅಂತ ಹೇಳಿ ಇಷ್ಟು ವಿಷಯವನ್ನು ಸಂಕ್ಷಿಪ್ತವಾಗಿ ಹೇಳಿದ್ದೀನಿ.